ಎಳ್ಳೆಣ್ಣೆ ಅಭಿಷೇಕ ಅಂತ ಹೊಸ ಒಂದು ಇದನ್ನು ಆರಂಭಿಸಿದ್ರಿ.
ಹ್ಮ್
ಇದರ ಮಹತ್ವ ಏನು ಮತ್ತು ಇದನ್ನು ಯಾಕೆ ಆರಂಭಿಸಿದ್ರಿ?
ನೋಡಿ, ನಮ್ಮ ಸಮಿತಿ ಬಂದ ನಂತರ ನಾವು ಪ್ರತಿಯೊಂದು ಹಬ್ಬದಲ್ಲಿ ವಿಶೇಷತೆಯನ್ನು ತರ್ತೇವೆ. ತರ್ ನಮ್ಮ ಸಮಿತಿ ಬಂದ ನಂತರ ಪ್ರತಿಯೊಂದು ಇದರಲ್ಲಿಯೂ ಬದಲಾವಣೆಗಳನ್ನು ತರುತ್ತೇವೆ. ಮೊನ್ನೆ ಗಣೇಶ ಚತುರ್ಥಿಯಂದು ಮೋದಕ ಹೋಮ ಅಂತೇಳಿ ಮಾಡಿದೆವು. ಇವತ್ತು ಆ ಮೋದಕ ಹೋಮ ಮಾಡಿ ಎಲ್ಲ ಖರ್ಚುಗಳು ಹೋಗಿ ಸುಮಾರು ಒಂದು ಮುಕ್ಕಾಲು ಲಕ್ಷ ನಮಗೆ ಉಳಿದಿದೆ. ಅಂದ್ರೆ ಅಲ್ಲಿ ಏನಾದರೂ ಒಂದು ವಿಶೇಷತೆ ಕಾಣಬೇಕು ಭಕ್ತರಿಗೆ. ಮೋದಕ ಹೋಮ ಅಂದ್ರೆ ಅದು ವಿಶೇಷವೇ. ಬಸ್ ಭಕ್ತರ ಇಷ್ಟಾರ್ಥ ಪ್ರಾಪ್ತಿಯಾಗುವುದು. ಮತ್ತೆ ಗಣಪತಿಗೆ ಮೋದಕ ಅಂದ್ರೆ ಇಷ್ಟ. ಆ ಗೋ ಅಲ್ಲಿ ನಾವು ಇಷ್ಟ ತನಕ ಅದು ಸುರು ಮೋದಕ ಹೋಮ ಅಂತ ಹೇಳಿ ನಮ್ಮ ದೇವಸ್ಥಾನದಲ್ಲಿ ಆಗುದು. ಅಂತ ಮೋದಕ ಹೋಮವನ್ನು ನಾವು ಮೊನ್ನೆ ಗಣೇಶ ಚತುರ್ಥಿಯನ್ನು ಮಾಡಿದ್ದೇವೆ. ಹಾಗೆ ಮೊನ್ನೆ ಇದು ಗಾಯತ್ರಿ ಪೂಜೆ ಅಂತೇಳಿ ಮೊನ್ನೆ ನಾವು ಗಾಯತ್ರಿ ಪೂಜೆ ಅಂತೇಳಿ ಮೊನ್ನೆ ನವರಾತ್ರಿಯ ಸಂದರ್ಭದಲ್ಲಿ ಗಾಯತ್ರಿ ಪೂಜೆ ಅಂತೇಳಿ ವಿಶೇಷತೆಯನ್ನು ಮಾಡಿದ್ದೇವೆ. ಹಾಗೆ ನಂತರ ದೀಪಾವಳಿ ದಿವಸ ಏನು ವಿಶೇಷತೆ ಮಾಡುವುದಂತೇಳಿ ನಾವು ಮಾಡುವಾಗ ನಮಗೆ ಕಳೆದ ಸಲ ಈ ಹಿಂದಿನ ಸಮಿತಿ ಅಷ್ಟಮಂಗಲ ಪ್ರಶ್ನೆಯನ್ನು ದೇವಾಲಯದಲ್ಲಿ ಇಡುವಂತಹ ಸಂದರ್ಭದಲ್ಲಿ ದೈವಜ್ಞರು ನ ಇದಕ್ಕೆ ನಮ್ಮ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡಬೇಕಂತ ಹೇಳುವುದನ್ನು ಕಂಡು ಬಂತು. ಅದರಂತೆ ಇವತ್ತು ನಮ್ಮ ಸಮಿತಿಯು ಅದನ್ನು ಕಾರ್ಯಗತಗೊಳಿಸಿದೆ. ಈ ಹಿಂದಿನ ಸಮಿತಿಯು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟಿದೆ. ಹಾಗೆ ನಾವು ಅಷ್ಟಮಂಗಲ ಪುಷ್ಣ ಇದು ಪುಸ್ತಕವನ್ನು ಓದುವಾಗ ದೀಪಾವಳಿಯಲ್ಲಿ ಏನಾದರೂ ವಿಶೇಷತೆ ಮಾಡಬೇಕಂತೇಳಿ ನನಗೆ ಅನಿಸಿತು. ಅದಕ್ಕೆ ನಾನು ಅಷ್ಟಮಂಗಲ ಪ್ರಶ್ನೆಯ ಪುಸ್ತಕವನ್ನು ನೋಡುವಾಗ ಅದರಲ್ಲಿ ಎಳ್ಳೆಣ್ಣೆ ಮಹಾಲಿಂಗೇಶ್ವರ ದೇವನ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡಬೇಕಂತೇಳಿ ಕಂಡು ಬಂತು. ಅದನ್ನು ನಾವು ಕಾ ಮೊನ್ನೆ ಕಾರ್ಯಗತಗೊಳಿಸಿದ್ದೇವೆ. ಕಾರ್ಯಗತಗೊಳಿಸುವುದಂದ್ರೆ ಹತ್ತು ದಿವಸದ ಮೊದಲೇ ಇನ್ನೂರು ರೂಪಾಯಿಯ ರಶೀದಿ ಮಾಡಿ ಅಲ್ಲಿ ಆ ಎಣ್ಣೆಯನ್ನು ಒಂದು ಡ್ರಮ್ಮಿಗೆ ಸುರಿಬೇಕು. ಈಗ ನಾಲ್ಕು ಹದಿನೆಂಟನೇ ತಾರೀಕಿಗೆ ಹತ್ತು ಗಂಟೆಯ ನಂತರ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡ್ತೇವೆ. ಅದು ಅಭಿಷೇಕ ಮತ್ತೊಂದು ಕಡೆ ಅಲ್ಲಿ ಬರ್ತದೆ. ಅಲ್ಲಿ ಎರಡು ಅರ್ಚಕರು ಅದನ್ನು ಬಾಟ್ಲಿಯಲ್ಲಿ ತುಂಬಿಸಿ ಅದನ್ನು ಪ್ರಸಾದ ರೂಪದಲ್ಲಿ ರಶೀದಿ ಕೊಟ್ಟವರಿಗೆ ಕೊಡುವಂತ ಕೆಲಸ, ಸೇವೆ ಮಾಡಿದವರಿಗೆ ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಆ ಶುದ್ಧ ಎಣ್ಣೆ, ಶಿವನಿಗೆ ಸ್ಪರ್ಶವಾದ ಆ ಎಣ್ಣೆ ನಮಗೆ ಇದು ಗಂಟು ವಾತ, ಮತ್ತೆ ಗಂಟು ಬೇನೆ, ಕೈಕಾಲು ಬೇನೆ, ಮತ್ತೆ ದೀಪಾವಳಿಗೆ ನಾವು ಎಣ್ಣೆ ಉಜ್ಜಿ ಸ್ನಾನ ಮಾಡುವಾಗ ಆ ಎಣ್ಣೆಯನ್ನು ಉಜ್ಜಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸುವುದು, ಮತ್ತೆ ನಾವು ಇದು ನಮ್ಮ ಗೋವುಗಳಿಗೆ ಎಣ್ಣೆ ಉಜ್ಜಿ ಎಲ್ಲ ದೀಪಾವಳಿಯಲ್ಲಿ ಸ್ನಾನ ಮಾಡಿಸ್ತೇವೆ, ಅದನ್ನು ಎಣ್ಣೆ ಉಜ್ಜಿ ಸ್ನಾನ ಮಾಡಿಸುವಂಥದ್ದು, ಹೀಗೆಲ್ಲ ಮಾಡಬೇಕಂತೇಳಿ ಅಷ್ಟಮಂಗಳ ಪ್ರಶ್ನೆಯಲ್ಲಿ ದೈವಜ್ಞರು ಸೂಚಿಸಿದಂತೆ ನಾವು ಅದನ್ನು ಕಾರ್ಯಗತಗೊಳಿಸಿದ್ದೇವೆ. ಈಗಾಗಲೇ ಸುಮಾರು ಕೆಲವು ಜನ ಐ ಇದು ಐದು ಲೀಟರು ಎಣ್ಣೆ ಕೂಡ ಸಮರ್ಪಣೆ ಮಾಡಿದ್ದುಂಟು. ಮತ್ತೆ ಕೆಲವರು ಅರ್ಧ ಲೀಟ್ರು, ಒಂದು ಲೀಟ್ರು, ಕೆಲವು ಜನ ಇನ್ ಇದು ಇನ್ನೂರು ರೂಪಾಯಿ ಎಣ್ಣೆ ಎಲ್ಲ ಸಮರ್ಪಣೆ ಮಾಡಿದ್ದಾರೆ. ಸುಮಾರು ನೂರು ಲೀಟರ್ ಎಣ್ಣೆ ಹತ್ತ ನಾಳ್ತು ಅಭಿಷೇಕ ಹತ್ತನೇ ಹದಿನೆಂಟನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಮಹಾಲಿಂಗೇಶ್ವರ ದೇವರಿಗೆ ಅಭಿಷೇಕ ಮಾಡುವಂತ ಕಾರ್ಯಕ್ರಮವನ್ನು ಮೊಟ್ಟ ಮೊದಲಾಗಿ ನಮ್ಮ ಸಮಿತಿಯು ಹಮ್ಮಿಕೊಂಡಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ
ಈಗ ಹೊಸದಾಗಿ ರಿಸಿಪ್ಟ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲಿ- ಎಷ್ಟು ದಿವಸದವರೆಗೆ ಅವಕಾಶ ಇದೆ?
ಈಗ ಮೊನ್ನೆ ಸಹ ಈಗ ಹನ್ನೆರಡು ದಿವಸ ಅವಕಾಶ ಕೊಟ್ಟಿದ್ದೇವೆ. ಇದರಿಂದ ಮೊದಲೇ ಹತ್ತು ದಿವಸದ ಮೊದಲೇ ನಾವು ಅಲ್ಲಿ ಇದು ಎಣ್ಣೆ ಅಭಿಷೇಕ ಇದು ಎಣ್ಣೆ ಸಮರ್ಪಣೆ ಮಾಡುವಂತ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಅದನ್ನು ಪತ್ರಿಕೆಯ ಮುಖಾಂತರ ಪ್ರಚಾರ ಕೊಟ್ಟಿದ್ದೇವೆ. ಹಾಗೆ ಭಕ್ತಾದಿಗಳು ದಿವಸದಿಂದ ದಿವಸಕ್ಕೆ ಬಂದು ಅಲ್ಲಿ ಎಣ್ಣೆ ಸಮರ್ಪಣೆ ಮಾಡ್ತಾರೆ. ಹತ್ತನೇ ತಾರೀಕು ಹದಿನೆಂಟನೇ ತಾರೀಕಿನ ಬೆಳಿಗ್ಗೆ ಹತ್ತು ಗಂಟೆಗೆ ಅಭಿಷೇಕ ಮಾಡಿ ಹನ್ನೊಂದು ಗಂಟೆಗೆ ಪ್ರಸಾದ ಕೊಡುವಂತ ಕೆಲಸ ಮಾಡ್ತೇವೆ.
ಅಲ್ಲ, ಹದಿನೈದನೇ ತಾರೀಕಿನ ಬೆಳಿಗ್ಗಿನವರೆಗೆ ರಿಸಿಪ್ಟ್ ಮಾಡುವ ಅವಕಾಶ ಉಂಟಾ?
ಹದಿನೆಂಟನೇ ತಾರೀಕಿಗೆ ಹನ್ನೆರಡು ಗಂಟೆವರೆಗೆ ಅಭಿಷೇಕ ಮಾಡುದು.
ಅಲ್ಲ, ಚೀಟಿ ರಸೀದಿ ಮಾಡುವವರಿಗೆ.
ಆ ರಶೀದಿ ಮಾಡುವವರಿಗೆ ಮರ ದಿವಸ ಕೂಡ ಪ್ರಸಾದ ಕೊಡ್ತೇವೆ. ಅದು ಯಾರು ಬಂದ್ರು ಮರ ದಿವಸ ಕೂಡ ಅವರಿಗೆ ಅದೇ ಬಾಟ್ಲಿಯಲ್ಲಿ ಅವರು ಎಷ್ಟು ಐದು ಲೀಟರ್ ಆದ್ರೆ ಐದು ಲೀಟ್ರು, ಒಂದು ಇನ್ನೂರು ಎಣ್ಣೆ ಆದ್ರೆ ಇನ್ನೂರು ಎಣ್ಣೆಯನ್ನು ಅವರಿಗೆ ವಾಪಸ್ಸು ಅದರ ಪ್ರಸಾದ ರೂಪದಲ್ಲಿ ಕೊಡುವಂತ ಕೆಲಸವನ್ನು ಮಾಡ್ತೇವೆ.
ಅನ್ನ ಅ- ಅನ್ನದಾನಕ್ಕೋಸ್ಕರ ಅಕ್ಕಿ ಸಂಗ್ರಹ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ನೋಡಿ, ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮೊದಲು ನಮ್ಮ ಕಮಿಟಿ ಬರುವಾಗ ಒಂಬತ್ತು ತಿಂಗಳ ಹಿಂದೆ ನಮ್ಮ ಕಮಿಟಿ ಬರುವಾಗ ಒಂದು ಸಾಧಾರಣ ಮುನ್ನೂರು ನಾನ್ನೂರು ಜನ ಅನ್ನ ಪ್ರಸಾದಕ್ಕೆ ಬರ್ತಿದ್ರು.
ಇದು ಇಷ್ಟವರೆಗೆ ಯಾರು ಮಾಡ್ತಾ ಇರಲಿಲ್ಲ. ಈಗ ಅಗತ್ಯ ಏನು ಬಂತು?
ಆ ಆದ್ರೆ ಪಾಯಸದ ವ್ಯವಸ್ಥೆ ಎಲ್ಲ ಇರ್ಲಿಲ್ಲ, ಪಲ್ಯ ಎಲ್ಲ ಇರ್ಲಿಲ್ಲ. ಮತ್ತೆ ನಾವು ಪಲ್ಯ ಪಾಯಸದ ವ್ಯವಸ್ಥೆಯನ್ನೆಲ್ಲ ವಾರದಲ್ಲಿ ಇಡೀ ಪಾಯಸದ ವ್ಯವಸ್ಥೆಯನ್ನೆಲ್ಲ ಮಾಡಿದೆವು. ದಿವಸದಿಂದ ದಿವಸಕ್ಕೆ ಅನ್ನ ಪ್ರಸಾದಕ್ಕೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಯಿತು. ಅಂದ್ರೆ ಸೇವೆಗಳು ಈಗ ತುಪ್ಪ ದೀಪ, ಮತ್ತೆ ಶುದ್ಧ ಎಳ್ಳೆಣ್ಣೆ, ಶುದ್ಧ ಕುಂಕುಮ, ಇಂಥದ್ದೆಲ್ಲ ನಾವು ಮಾಡುವಾಗ ಭಕ್ತರ ಸಂಖ್ಯೆ ಜಾಸ್ತಿ ಆಯಿತು. ದೇವಸ್ಥಾನದಲ್ಲಿ ಅಚ್ಚುಕಟ್ಟಿನ ವ್ಯವಸ್ಥೆಗಳು ಪ್ರಾರಂಭಿಸಿದೆವು, ಸೇವೆಗಳೆಲ್ಲ ಜಾಸ್ತಿ ಆಯಿತು. ಇದರಿಂದ ಭಕ್ತರ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಯಿತು. ಅಂದ್ರೆ ಅನ್ನ ಸಂತ ಪ್ರಸಾದ ಕೂಡ ಒಂದು ಅಚ್ಚುಕಟ್ಟು, ಒಂದು ವ್ಯವಸ್ಥಿತ ರೂಪದಲ್ಲಿ ಕೊಡುವಂತ ಕೆಲಸ ಕಾರ್ಯವು ನಮ್ಮ ಸಮಿತಿ ಮತ್ತು ಭಕ್ತರ ಸಹಕಾರದೊಂದಿಗೆ ಮಾಡಿದೆವು. ಅದರ ನಂತರ ಇಲ್ಲಿ ನೋಡಿ, ತಿಂಗಳಿಗೆ ಮೂವತ್ತ ನಲವತ್ತು ಲಕ್ಷ ಖರ್ಚುಂಟು, ಮೂವತ್ತೈದು ಲಕ್ಷ ಅಂದಾಜು ಉತ್ಪತ್ತಿ. ಅಂದ್ರೆ ಈಗ ಸುಮಾರು ಹದಿಮೂರು ಲಕ್ಷವರೆಗೆ ನಮಗೆ ತಿಂಗಳಿಗೆ ಅನ್ನ ಪ್ರಸಾದಕ್ಕೆ ಬೇಕಾಗ್ತದೆ. ಅಂದ್ರೆ ಎರಡು ಸಾವಿರದ ಶಾಲೆ ಮಕ್ಕಳು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಸೋಮವಾರ ಐದು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಬೇಕಾಗ್ತದೆ. ಇನ್ನಿತರ ದಿವಸಗಳಲ್ಲಿ ಸ್ವಲ್ಪ ಕಡಿಮೆ. ಆದ್ರೆ ಯಾರು ಬಂದ್ರು ಕೂಡ ನಾವು ಅನ್ನ ಪ್ರಸಾದ ಇಲ್ಲ ಅಂತ ಹೇಳಿ ಆಗ್ಲಿಲ್ಲ. ಅಷ್ಟರ ತನಕ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಿದ್ದೆವು. ಆದ್ರೆ ಅಕ್ಕಿಯ ಕೊರ ಅಕ್ಕಿಯ ಕೊರತೆ ಅಂತೇಳಿ ಅಲ್ಲ, ಆದ್ರೆ ನಾನು ಇದರಲ್ಲಿ ಮುಂದಿನ ಕ್ರಮ ಕೈಗೂ ಹದಿಮೂರು ಲಕ್ಷ ನಮಗೆ ಖರ್ಚು ಬೇಕು, ಅಷ್ಟು ಉತ್ಪತ್ತಿ ಇಲ್ಲ. ಆದ ಕಾರಣ ಭಕ್ತರಲ್ಲಿ ಕೇಳುವುದಂತೇಳಿ ನಮ್ಮ ಸಮಿತಿಯನ್ನು ನಿರ್ಣಯ ಮಾಡಿದೆವು. ಅದರಂತೆ ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅದರಿಂದ ನಾವು ಕೇಳಲಿಕ್ಕೆ ಶುರು ಮಾಡಿದೆವು. ಒಬ್ರು ಕೆಲವು ಜನ ತಿಂಗಳಿಗೆ ಒಂದು ಕ್ವಿಂಟಲ್ನಂತೆ, ವರ್ಷಕ್ಕೆ ಹನ್ನೆರಡು ಕ್ವಿಂಟಲ್ ಕೊಡ್ತೇನೆ ಅಂತೇಳಿ ಒಂದು ಮೂವತ್ತೈದು ಜನ ವಾಗ್ದಾನ ಮಾಡಿದ್ರು. ಮತ್ತೆ ಕೆಲವರು ನಾನು ಒಂದು ಕ್ವಿಂಟಲ್ ಕೊಡ್ತೇನೆ, ನಾಲ್ಕು ಜನ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು. ನಾಲ್ಕು ಹೋಗಿ ಎಂಟಾಯಿತು, ಎಂಟು ಹೋಗಿ ಹದಿನಾರು, ಹದಿನಾರು ಮೂ ಅದು ಅಕ್ಷಯವಾಗಿ ಇವತ್ತು ಐನೂರು ಕ್ವಿಂಟಲ್ ಅಕ್ಕಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಈಗಾಗಲೇ ಬರುವಂತ ವ್ಯವಸ್ಥೆ ಆಗಿದೆ. ಆದ್ರೆ ಐ ಐನೂರು ಕ್ವಿಂಟಲ್ ಅಕ್ಕಿ ಅಂತ ಹೇಳಿದ್ರೆ ಇಲ್ಲಿ ಸರಿಯಾಗಿ ಗೋಡೌನ್ ವ್ಯವಸ್ಥೆ ಇಲ್ಲ, ಇಲಿ ಯಜ್ಞಗಳೆಲ್ಲ ಆ ಇದು ಹೆಚ್ಚಿವೆ. ಆದ್ರೆ ಸರಿಯಾದ ಗೋಡೌನ್ ವ್ಯವಸ್ಥೆ ಇಲ್ಲದ ಕಾರಣ ನಾವು ಬೇಕಾದಾಗೆ ಹದಿನೈದು ಕ್ವಿಂಟಲ್ ಅಕ್ಕಿಯನ್ನು ಪರ್ಚೇಸ್ ಮಾಡ್ತೇವೆ. ಒಬ್ಬರ ಕೈಯಿಂದ ಅಂತೇಳಿ ಅಲ್ಲ, ಮೊನ್ನೆ ಸಚಿನ್ ಅವರ ಕೈಯಿಂದ ಹದಿನೈದು ಕ್ವಿಂಟಲ್ ಪರ್ಚೇಸ್ ಮಾಡಿದೆವು. ಅವರು ಹದಿನೈದು ಕ್ವಿಂಟಲ್ಗೆ ದುಡ್ಡು ತೆಕ್ಕೊಂಡ್ರು, ಒಂದು ಕ್ವಿಂಟಲ್ ಫ್ರೀ ಕೊಟ್ರು. ವಿದ್ಯಾ ಗಣಪತಿ ಕೈಯಿಂದ ಮೊನ್ನೆ ಹದಿನೈದು ಕ್ವಿಂಟಲ್ ಅಕ್ಕಿ ತೆಕ್ಕೊಂಡೆವು, ಒಂದು ಕ್ವಿಂಟಲ್ ಫ್ರೀ ಕೊಟ್ರು. ಹಾಗೆ ಪ್ರತಿಯೊಂದು ಜೀನ್ಸ್ ಅಂಗಡಿಯಿಂದ ನಾವು ಬೇಕಾದಾಗ ಹದಿನೈದು ಕ್ವಿಂಟಲ್ ಅಕ್ಕಿಯನ್ನು ಪರ್ಚೇಸ್ ಮಾಡ್ತೇವೆ. ಮತ್ತೆ ಕೆಲವರು ಕ್ವಿಂಟಲ್ಗೆ ನಾಲ್ಕೂವರೆ ಸಾವಿರದಾಗೆ ದುಡ್ಡು ಕೊಟ್ರು, ಅಕ್ಕಿ ಕೊಡ್ಲಿಲ್ಲ. ಮೊನ್ನೆ ಒಂದು ಮೈಸ್ ಮಂಡ್ಯದವರು ನಲ್ವತ್ತು ಗೋಣಿ ಅಕ್ಕಿ ಕಳಿಸಿದ್ರು. ಹಾಗೆ ಅಕ್ಕಿಯು ಈಗ ಮೊದಲು ಮೊದಲು ನಾನು ಕೇಳ್ತಾ ಇದ್ದೆ, ಸರ್ ಒಂದು ಕ್ವಿಂಟಲ್ ಅರಿ ಕೊಡ್ಲಿ ಹೀಗೆ ಹೀಗೆ. ಈಗೆಲ್ಲ ಕೇಳುವುದಿಲ್ಲ, ಎಲ್ಲ ಅವರವರೇ ತಂದು ಕೊಡುವಂತ ಕೆಲಸವೂ ಆಗಿದೆ. ನಮಗೆ ವರ್ಷಕ್ಕೆ ಸಾಧಾರಣ ಐವತ್ತು ಲಕ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಅಕ್ಕಿ ಬೇಕಾಗ್ತದೆ, ಅದು ಭಕ್ತರಿಂದ ಬರುತ್ತದೆ ಅಂತ ಹೇಳುವ ನಂಬಿಕೆ ನನಗುಂಟು.
ದಿವಸಕ್ಕೆ ಎಷ್ಟು ಕ್ವಿಂಟಲ್ ಅಕ್ಕಿ?
ದಿವಸಕ್ಕೆ ಮೂರು ಕ್ವಿಂಟಲ್ ಅಂದಾಜು, ಮೂರುವರೆಯೂ ಬೇಕಾಗ್ತದೆ, ಮೂರು ಬೇಕಾಗ್ತದೆ. ನೋಡಿ ಈಗ ಕೆಲವು ಜನಕ್ಕೆ ಮೊನ್ನೆ ವಿಚಲ ಅಂಗವಿಕಲರದ್ದು ವಿಚಲಕ್ಕೆ ಮೂರು ನಾಲ್ಕು ಕ್ವಿಂಟಲು ಬೇಕಾಗ್ತದೆ. ಅವರದ್ದೊಂದು ಕಾರ್ಯಕ್ರಮ ಉಂಟು, ಅವರಿಗೆ ನಮಗೆ ಕೊಡದೆ ಗೊತ್ತುಂಟ, ಇನ್ನೂರು ಮುನ್ನೂರು ಜನ ಊಟಕ್ಕೆ, ಕೆಲವರಿಗೆ ಪಾಪ ಕೈ ಇಲ್ಲ ಕಾಲಿಲ್ಲ, ಇವರಿಗೆಲ್ಲ ನಾವು ಕೊಡ್ಬೇಕಾಗ್ತದೆ. ಆಶ್ರಮಕ್ಕೆ ಕೊಡ್ತಾ ಇದ್ದೇವೆ, ಎರಡು ಆಶ್ರಮಕ್ಕೆ ಕೊಡ್ತಾ ಇದ್ದೇವೆ ಇಷ್ಟು ಸಮಯದಿಂದ. ಇದನ್ನೆಲ್ಲ ನಾವು ಮುಂದರಿಸುವಂತ ಮಾಡ್ತೇವೆ. ಮತ್ತೆ ಕೆಲವರು ನಮಗೆ ಅಭಿಪ್ರಾಯ ಕೊಟ್ಟರು, ನೀವು ಶಾಲೆಗೆ ಎರಡು ದಿವಸಕ್ಕೊಮ್ಮೆ ಒಂದೊಂದು ಶಾಲೆಗೆ ಹೇಳಿ ಅಂತೇಳಿ. ಅದು ಯಾವುದು ನಮಗೆ ಹಿಡಿಸಲಿಲ್ಲ. ನಾವು ನಾವು ಮಹಾಲಿಂಗೇಶ್ವರ ಹತ್ರ ಬೇಡಿಕೊಂಡೆವು, ನಂತರ ಭಕ್ತಾದಿಗಳ ಹತ್ರ ಬೇಡಿಕೊಂಡೆವು. ಭಕ್ತಾದಿಗಳು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ದೇವಸ್ಥಾನದಲ್ಲಿ ಯಾರು ಬಂದರೂ ಈಗ ಬಹಳ ವ್ಯವಸ್ಥಿತ ರೂಪದಲ್ಲಿ ಅಚ್ಚುಕಟ್ಟಾಗಿ ಅನ್ನ ಪ್ರಸಾದ ನೀಡುವಂತ ಕೆಲಸ ಆಗ್ತಾ ಉಂಟು.
ಈಗ ಯಾರಾದ್ರೂ ಆ, ಅಕ್ಕಿ ದೇ- ದೇಣಿಗೆ ನೀಡಬೇಕು ಅಂತಿದ್ರೆ ಹೇಗೆ, ಏನು ವ್ಯವಸ್ಥೆ?
ಅವರು ಅಕ್ಕಿ ದೇಣಿಗೆ ನೀಡುವುದು ಅಂತ ಇದ್ರೆ ಅವರೇ ಬಂದು ದೇವಸ್ಥಾನದಲ್ಲಿ ಬಂದು ಹೇಳ್ತಾರೆ, ನಮ್ಮ ಹತ್ರ ಫೋನ್ ಮುಖಾಂತರ ನನಗೆ ತಿಳಿಸ್ತಾರೆ, ಇಲ್ಲದ್ರೆ ಸಮಿತಿಯವರಿಗೆ ತಿಳಿಸ್ತಾರೆ. ಅವರು ಕೆಲವು ಜನ ದೇವಸ್ಥಾನದ ಅಕೌಂಟಿಗೆ ಇದು ನಾಲ್ಕೂವರೆ ಸಾವಿರ ಕ್ವಿಂಟಲಿಗೆ ಹಾಕುವಂತ ಕೆಲಸ ಮಾಡ್ತಾರೆ. ಹೆಚ್ಚಿನವರು ಇದು ಹಣ ಕೊಡುವ ವ್ಯವಸ್ಥೆಯನ್ನೇ ಮಾಡುದು. ಕೆಲವು ಜನ ಅಕ್ಕಿ ತಂದು ಕೊಡ್ತಾರೆ, ಅವರಿಗೆ ಹೇಗೆ ಬೇಕೋ ಹಾಗೆ. ಆದ್ರೆ ಪ್ರತಿಯೊಬ್ಬರನ್ನು ನಾವು ನಮಗೆ ಗೊತ್ತಾದಾಗೆ ಅವರನ್ನು ಪ್ರಸಾದ ಕೊಟ್ಟು ಶಾಲು ಹಾಕಿ ದೇವಸ್ಥಾನದಿಂದ ಗೌರವಿಸುವಂತ ಕೆಲಸವನ್ನು ಪ್ರತಿಯೊಬ್ಬರನ್ನು ಮಾಡ್ತೇವೆ. ಇನ್ನು ಕೆಲವರು ನಮಗೆ ಹೆಸರು ಬೇಡ, ಆ ನಮ್ಮದು ಅಕ್ಕಿ ಮಾತ್ರ ಕೊಡುದು ಅಂತೇಳಿ ಹೇಳಿದವರು ಕೂಡ ಇದ್ದಾರೆ.
ಅಲ್ಲ, ಈಗ ನಿಮ್ಮನ್ನೇ ಸಂಪರ್ಕಿಸ್ಬೇಕಲ್ಲ, ನೇರ ಬಂದು ಕೌಂಟರ್ ಅಲ್ಲಿ ಕೊಟ್ಟು ಹಣ ಕೊಟ್ಟು ರಸೀದಿ ಮಾಡಿಸ್ಲಿಕ್ಕೆ ಅವಶ್ಯಕತೆ?
ಅದು ಕೂಡ ಉಂಟು. ರೇ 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 ಈಗ ಎರಡು ಕಿಲೋ, ಐದು ಕಿಲೋ, ಹತ್ತು ಕಿಲೋ, ಒಂದು ಕಿಲೋ ಎಲ್ಲ ತಂದು ಕೊಡ್ತಾರೆ. ಅವರೆಲ್ಲ ಇಲ್ಲಿ ಆಫೀಸಲ್ಲಿ ಬಂದು ಇದು ಕೊಟ್ಟು ರಶೀದಿ ಪಡ್ಕೊಂಡು ಹೋಗ್ತಾರೆ. ನಮಗೆ ಯಾರಾದ್ರೂ ಗಮನಕ್ಕೆ ತಂದ್ರೆ ನಾವು ಗೌರವಿಸುವಂತ ಕೆಲಸ ಮಾಡ್ತೇವೆ. ಹೆಚ್ಚಾಗಿ ಸಮಿತಿಯವರು ಯಾರಾದ್ರೂ ಒಬ್ರು ಇಲ್ಲಿ ಇರ್ತೇವೆ, ನಾವು ಕೇಳಿಕೊಂಡೇ ಇರ್ತೇವೆ. ಆದ್ರೂ ಕೆಲವು ಜನ ರಶೀದಿ ಬರೆಸಿಕೊಂಡು ಹೋಗ್ತಾರೆ. ಗೊತ್ತಾದವರನ್ನು ನಾವು ಖಂಡಿತವಾಗಿ ಯಾರನ್ನು ಬಿಡುವುದಿಲ್ಲ, ಗೌರವಿಸುವಂತ ಕೆಲಸ ಮಾಡ್ತೇವೆ.
ನೀವು ಬಂದ ಮೇಲೆ ಅನ್ನಛತ್ರದಲ್ಲಿ ಏನು ವ್ಯವಸ್ಥೆ, ವಿಶೇಷ ವ್ಯವಸ್ಥೆ ಅಂತ ಏನಾದ್ರು ಮಾಡಿದ್ದೀರಾ?
ವಿಶೇಷ ವ್ಯವಸ್ಥೆ ಅಂದ್ರೆ ನಾವು ಒಂದು ಒಂದು ದಿವಸ ಪಾಯಸದ ವ್ಯವಸ್ಥೆ ಇತ್ತು, ಈಗ ಏಳು ದಿವಸದ ವ್ಯವಸ್ಥೆ ಮಾಡಿದೆವು. ನಂತರ ಪಲ್ಯ ಎಲ್ಲ ಇರ್ಲಿಲ್ಲ, ಪಲ್ಯ ಎಲ್ಲ ವ್ಯವಸ್ಥೆ ಮಾಡಿದೆವು. ಮತ್ತೆ ನೀರು ಟ್ಯಾಪು, ಮತ್ತೆ ವಿ ಐ ಪಿಗಳಿಗೆ, ಮತ್ತೆ ಅಲ್ಲಿ ಎಲ್ಲ ಈಗ ಪೂಜೆ ಮಾಡಿಸಿದವರಿಗೆ, ಶತರುದ್ರ ಮಾಡಿಸಿದವರಿಗೆ ಅಲ್ಲಿ ಬೇರೆ ವ್ಯವಸ್ಥೆ, ಇದನ್ನೆಲ್ಲ ಮಾಡಿಸಿದೆವು. ಮತ್ತೆ ಅಲ್ಲಿ ಕ್ಲೀನು, ಪೈಂಟಿಂಗು ಇದನ್ನೆಲ್ಲ ಮಾಡಿಸಿ ಒಂದು ವ್ಯವಸ್ಥಿತ ರೂಪದಲ್ಲಿ, ಮತ್ತೆ ಕೌಂಟ್ರುಗಳನ್ನೆಲ್ಲ ಎರಡೆರಡು ಮಾಡಿದೆವು. ಜನ ಜಾಸ್ತಿ ಇದ್ರೆ ಮೂರು ಕೌಂಟರ್ ಮಾಡುವ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮತ್ತೆ ದಾನಿಗಳು ಒಬ್ಬರು ಮೊನ್ನೆ ಬಟ್ಲನ್ನೆಲ್ಲ ಅಟ್ಟಿ ಅಟ್ಟಿ ಇಡುದು ತುಳಿದು, ಅದಕ್ಕೆ ಸ್ಟ್ಯಾಂಡ್, ಒಂದು ಸ್ಟ್ಯಾಂಡಿಗೆ ಇಪ್ಪತ್ತು ಸಾವಿರ. ಆ ಇದು ಒಂದು ದಾನಿಗಳು ಇಬ್ಬರು ಬಂದು ನಾವು ಕೊಡ್ತೇವೆ ಅಂತೇಳಿ ಅದನ್ನು ಆ ಬಟ್ಲಿ ಇಡುವುದ ಕ್ರಮ ಪ್ರಕಾರವಾಗಿ ನೀರೆಲ್ಲ ಬಳಿದು ಬಟ್ಲಿ ಇಡುವಂತ ಸ್ಟ್ಯಾಂಡ್ ಅನ್ನು ಕೊಟ್ಟರು. ಓ ಮೊನ್ನೆ ಒಬ್ರು ಎರಡು ಕ್ವಿಂಟಲ್ ಅಕ್ಕಿ ಕೊಡ್ತೇನೆ ಅಂತೇಳಿ ಇಲ್ಲೇ ನಾವು ಮೈಸೂರಿನವರಂತೆ ಬಂದ್ರು. ಅವ್ರು ಈ ಊರಿನವರು, ಕೆಲಸ ಇರುವುದು ಮೈಸೂರಲ್ಲಿ. ಮತ್ತೆ ನನ್ನ ಹತ್ರ ಮಾತಾಡಿ ಎಲ್ಲ ಆದ ನಂತರ ಅವರು ಹೇಳಿದ್ರು, ನಾನು ಒಂದು ಕಟ್ಟೆಯನ್ನು ಕೊಡ್ತೇನೆ ಅಂತ ಹೇಳಿ. ಒಂದು ಕಟ್ಟೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗ್ತದಂತೆ ಹೇಳಿದೆ. ಆದ್ರೆ ಈ ಹದಿನೈದಲ್ಲ ಇಪ್ಪತ್ತು ಲಕ್ಷ ಆದ್ರೂ ನಾನು ಕೊಡ್ತೇನೆ ಅಂತ ಹೇಳಿದ್ರು. ಈಗ ದೇವಸ್ಥಾನದ ಸುತ್ತ ಒಬ್ರು ಉಡುಪಿಯವರು, ಮತ್ತೊಬ್ರು ಮೈಸೂರಿನವರು, ಹಾಗೆ ಮೂರು ಕಟ್ಟೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಆ ದೇಣಿಗೆಯನ್ನು ಕೊಡ್ತೇನೆ ಅಂತೇಳಿ ಭಕ್ತಾದಿಗಳು ಭರವಸೆ ಕೊಟ್ಟಿದ್ದಾರೆ. ಒಂದು ಇಪ್ ಇಪ್ಪತ್ತೈದರ ಅಂದಾಜಿ ಜೀರ್ಣೋದ್ಧಾರ ಸಮಿತಿಯ ಮೀಟಿಂಗ್ ಆಗ್ತದೆ ಅಲ್ಲಿ. ಅದರ ನಂತರ ಜೀರ್ಣೋದ್ಧಾರ ಕೆಲಸ ಒಂದೊಂದೇ ಹಂತದಲ್ಲಿ ಪ್ರಾರಂಭವಾಗ್ತದೆ. ದಾನಿಗಳ ಸಹಾಯದಿಂದ ಆ ಇಬ್ಬರು ಕರ್ನಾಟಕ ಇದು ಕೆನರಾ ಬ್ಯಾಂಕ್ ಮತ್ತು ಒಬ್ಬರು ದಾನಿಗಳ ಸಹಾಯದಿಂದ ಹದಿನಾರು ಲಕ್ಷ ರೂಪಾಯಿದಲ್ಲಿ ಸ್ಟೀಮ್ ಬಾಯ್ಲರ್ನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಿಂದ ನಮಗೆ ಈಗ ಇಲ್ಲಿ ಬರುವಾಗ ಇವತ್ತು ಮೂರು ಕ್ವಿಂಟಲ್ ಹಾಕಿದ್ರು, ಮತ್ತು ಇನ್ನೂರು ಜನ ಜಾಸ್ತಿ ಬಂದ್ರು. ಹದಿನೈದು ಇಪ್ಪತ್ತು ದಿವಸದಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆ ಆಗ್ತದೆ. ಅನ್ನದ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆಗಳು ಎಲ್ಲ ಉಂಟು. ನಿನ್ನೆ ಒಬ್ಬರು ಇವರು ತರಕಾರಿ ಬಂತು ಮಂಡ್ಯದಿಂದ, ಯಾರಂತಲೇ ಗೊತ್ತಿಲ್ಲ, ಈಗ ಈಗ ತರಕಾರಿ ಕಳಿಸಿದ್ದೇನೆ ಅಂತ ಹೇಳಿದ್ರು.
ಉಚಿತವಾಗಿ?
ಉಚಿತವಾಗಿ ಸೇವೆ ರೂಪದಲ್ಲಿ. ಯಾರಾದ್ರೂ ಒಬ್ರು ಇಬ್ರು ಒಂದು ಪಿಕಪ್ ಅಷ್ಟು ತರಕಾರಿಗಳು ಬರ್ತದೆ ತಿಂಗಳಿಗೆ. ಆದ ಕಾರಣ ಅನ್ನ ಪ್ರಸಾದಕ್ಕೆ ಭಕ್ತರು ಕೇಳಿದ್ದನ್ನು ಇಲ್ಲ ಅಂತ ಹೇಳುವುದಿಲ್ಲ, ಎಲ್ಲರೂ ಸಹಕರಿಸಿದ್ದಾರೆ. ಮೊನ್ನೆ ನೋಡಿ, ನನಗೆ ಇಲ್ಲಿ ದೇವಾಲಯಕ್ಕೆ ಇದು ಬೇಕಿತ್ತು. ಓ ಮೊನ್ನೆ ದೇವಾಲಯಕ್ಕೆ ಜಾಗಟೆ ಬೇಕಿತ್ತು. ನಮ್ಮ ಚಂದು ಶೆಟ್ಟಿಯವರು ಮತ್ತು ಲಕ್ಷ್ಮಿ ಮೆಟಲ್ ಮಾರ್ಟಿನವರು ನಾನು ಹೋಗುವಾಗ ನಾಲ್ಕು ಸಾವಿರ ಐದು ಸಾವಿರ ಇದನ್ನು ಅದು ಸುಮಾರು ಸ್ವಲ್ಪ ದಿವಸ ಆಯಿತು ಉಚಿತವಾಗಿ ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ದುಡ್ಡು ಬೇಡ ಅಂತ ಹೇಳಿದ್ದಾರೆ. ಮತ್ತೊಬ್ಬರ ಹತ್ರ ಮಣ್ಣೆ ಕೇಳಿದೆ, ಭೀಮ್ ಭಟ್ರು ಅವರು ನಮ್ಮ ಸಂಪ್ಯದವರು, ಅವರೊಂದು ಮೂವತ್ತು ಇಪ್ಪತ್ತೈದು ಮಣೆಯ ಹಲಗೆ ಕೊಟ್ಟರು. ಅದನ್ನು ಒಂದು ಆಚಾರ್ಯ ಮೋಹನ್ ಅಂತ ಹೇಳುವನ ನಮ್ಮ ಪಡ್ನೂರಿನವ್ರ ಹತ್ರ ಮಾಡಿಸಿದೆ, ಅವರು ದುಡ್ಡು ಬೇಡ ಅಂತ ಹೇಳಿದ್ರು, ಅದು ಉಚಿತವಾಗಿ ಆಯಿತು. ಅದನ್ನು ನೋಡಿ ಮತ್ತೊಬ್ಬರು ಬಂದು ಹನ್ನೆರಡು ಮಣೆ ಪುನಃ ಕೊಟ್ಟರು. ಈಗ ನಮ್ಮ ದೇವಸ್ಥಾನದೊಳಗೆ ಒಬ್ಬರು ಈಗ ಒಂದೂವರೆ ಲಕ್ಷ ರೂಪಾಯಿ ಎರಡು ಮೂರು ಜನ ಸೇರಿ ಶೀಟಿನ ವ್ಯವಸ್ಥೆಯನ್ನು ಕೂಡ ಈಗ ಗಣಪತಿ ಗುಡಿಯಿಂದ ಸುಬ್ರಹ್ಮಣ್ಯ ಗುಡಿಯವರೆಗೆ ಶೀಟಿನ ವ್ಯವಸ್ಥೆಯನ್ನು ಕೂಡ ಈಗ ಕೆಲವೇ ದಿವಸಗಳಲ್ಲಿ ಆಗ್ತದೆ. ಅದು ದಾನಿಗಳ ಸಹಾಯದಿಂದ ಆಗುದು. ಈಗ ಇನ್ನು ನಾವು ಜೀರ್ಣೋದ್ಧಾರಕ್ಕೆ ಹೋಗುವಾಗ ಆ ಇದು ಕೆಲವು ಎಲ್ಲ ಭಕ್ತರಲ್ಲಿಯೂ ಕೂಡ ನಾವು ಬೇಕಾದ ದೇವಸ್ ದೇವಾಲಯಕ್ಕೆ ಏನು ಬೇಕು ಅದನ್ನು ಕೇಳುವಂತ ಕೆಲಸವನ್ನು ನಾವು ಭಕ್ತರಿಂದ ಮಾಡ್ತೇವೆ. ಈಗ ಸುಬ್ರಹ್ಮಣ್ಯ ಸೌತಡ್ಕದಲ್ಲೆಲ್ಲ ಹೆಚ್ಚಾಗಿ ಹೊರಗಿನಿಂದ ಬಂದು ಮಾಡ್ತಾರೆ. ನಮ್ಮಲ್ಲಿ ಹೆಚ್ಚಾಗಿ ನನ್ನ ಪ್ರಕಾರ ಊರವರೇ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬೇಕಾದ್ದನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.